ರೊಟ್ಟಿ ಪ್ರಿಯರಿಗೆ ಈ ಥರದ್ದೊಂದು ಪಲ್ಯ ಇದ್ಬಿಟ್ರೆ ಸಾಕಪ್ಪ, ಎಲ್ಲ ರೊಟ್ಟಿ ಖಾಲಿ ಮಾಡಿಬಿಡ್ತಾರೆ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಿಮ್ಮೆಲ್ಲರ ದಿನ ನಗುವಿನಿಂದ ಸ್ಟಾರ್ಟ್ ಆಗಿ ನಗುವಿನಿಂದ ಎಂಡಾಗಲಿ. ನಾನು ಇವತ್ತು ಸಿಪ್ಪೆ ಅವರೆಕಾಯಿ ಪಲ್ಯ ಮಾಡ್ತಾ ಇದ್ದೆ. ಸರಿ, ಅದು ಹೇಗೆ ಮಾಡೋದು, ಹೇಗೆ ಮಾಡಿದ್ದೀನಿ ಅಂತಂದೇಳಿ ನೋಡಬೇಕು ಅಂತಂದರೆ ವಿಡಿಯೋ ಸ್ಕಿಪ್ ಮಾಡದೆ ನೀವು ನೋಡಿದ್ರಿ ಅಂತಂದರೆ ಕೊನೆವರೆಗೂ ಹೇಗೆ ಮಾಡಿದೆ ಅಂತಂದರೆ ಗೊತ್ತಾಗತ್ತೆ. ನಾವಂತೂ ಇದಕ್ಕೆ ಸಿಪ್ಪೆ ಅವರೆಕಾಯಿ ಅಂತ ಹೇಳ್ತೀವಿ, ನೀವೆಲ್ಲ ಏನಂತೀರಿ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಇದನ್ನು ನೋಡ್ರಿ, ನಾನು ಸಿಪ್ಪೆ ಅವರೆಕಾಯಿನ ಚೆನ್ನಾಗಿ ಫಸ್ಟ್ಗೆ ತೊಳೆದ್ಬಿಟ್ಟು ಇದು ಹಿಂದೆ ಮತ್ತು ಮುಂದೆ ಎರಡೂ ಕಡೆನೂ ಅದರದ್ದು ನಾರು ತೆಗೆದುಬಿಟ್ಟು ಈ ಥರ ಹೀಗೆ ಕ್ಲೀನಾಗಿ ಇಟ್ಕೊಂಡು ಕ್ಲೀನ್ ಮಾಡಿಕೊಂಡು ಇದನ್ನು ಕಟ್ ಮಾಡ್ಕೊಂಡೆ ನಾನು ಚಿಕ್ಕ ಚಿಕ್ಕದಾಗಿ. ಮತ್ತು ಒಂದೊಂದು ಓಪನ್ ಆಗಿದ್ವು ಮತ್ತು ಹುಳುಕು ಎಲ್ಲ ನೋಡಿಕೊಂಡು, ಓಪನ್ ಆಗಿದ್ರಾಗ ಹುಳ ಇರ್ತವೆ ನೋಡಿಕೊಂಡು ಕ್ಲೀನಾಗಿ ಕಟ್ ಮಾಡಿಕೊಂಡು ಈ ಥರ ನಾನು ತವೆ ಕಾಯ್ದಿತ್ತು, ಚಪಾತಿ ಮಾಡಿದ್ದೆ ನಾನು. ಅದಕ್ಕೆ ಚಪಾತಿದ ಮೇಲೇ ಹಾಕಿದ್ರಾಯ್ತು ಅಂತಂದು ಹೇಳಿ, ಇದು ಕಾದದ್ರ ಮೇಲೇ ಫ್ರೈ ಮಾಡ್ಕೊಂಡ್ರಾತು ಅಂತಂದು ಹೇಳಿ ನಾನು ಇದೇ ಹಂಚ ಮೇಲೇ ಹಾಕಿದೆ. ನಾನು ಇಲ್ಲಿ ಚೆನ್ನಾಗಿ ಅದನ್ನು ಫ್ರೈ ಮಾಡೋಕ್ಕಿಟ್ಟು ಫಸ್ಟ್ ತೇವಾಂಶ ಎಲ್ಲ ಹೋದ್ಮೇಲೆ ಆಮೇಲೆ ಎಣ್ಣೆ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ಹಾಗೆ ನಾನು ಇಲ್ಲಿ ಮಿಕ್ಸಿ ಜಾರಿಗೆ ನೋಡ್ರಿ, ಇಲ್ಲಿ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ ಇದೆಲ್ಲ ಹಾಕಿಬಿಟ್ಟು ನಾನು ಇದನ್ನು ಪೇಸ್ಟ್ ಮಾಡ್ಕೊಂಡಿರ್ತೀನಿ. ಕಾಯಿಪಲ್ಯಕ್ಕೆಲ್ಲ ಈ ಥರದ್ದೊಂದು ನಾವು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡ್ರೆ ಬಾಯಿ ತುಂಬ ಕಂಪು ಕೊಡ್ತತಿ ಮತ್ತು ಬಾಯಿ ತುಂಬ ರುಚಿಯಾಗೈತಿ ಅಂತ ಹೇಳ್ತಾರೆ ಈ ಕಡೆ ಎಲ್ಲ ನಮ್ಮ ಉತ್ತರ ಕರ್ನಾಟಕ ಮಂದಿ. ಮತ್ತು ಭಾಳ ಚೆನ್ನಾಗಿರ್ತೈತಿ. ಈ ಥರದ್ದೊಂದು ಪೇಸ್ಟ್ ಮಾಡಿ ಹಾಕಿದ್ರೆ ಕೂಡ ಪಲ್ಯ, ಇಲ್ಲ ಅಂತಂದ್ರೆ ಅದು ಪಲ್ಯ ಟೇಸ್ಟ್ ಆಗಲ್ಲ. ಹಂಗೆ ಹಸಿಮೆಣ್ಸಿನ್ಕಾಯಿ ಹೆಚ್ಚು ನೋಡಿದ್ರೆ ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿರಿ. ಹಂಗೆ ಹಸಿಮೆಣ್ಸಿನ್ಕಾಯಿ ಹೆಚ್ಚೊಕ್ಕಟ್ಟು ಇಲ್ಲ ಖಾರ ಪುಡಿ ಒಕ್ಕಟ್ಟು ಪಲ್ಯ ಮಾಡಿದ್ರೆ ಅದು ಟೇಸ್ಟ್ ಬರಲ್ಲ. ಈ ಥರದ್ದೊಂದು ಪೇಸ್ಟ್ ಮಾಡಿಕೊಂಡು ನೀವು ಹಾಕ್ಕೊಂಡ್ರೆ ಕರಿಬೇವು, ಕೊತ್ತಂಬರಿ ಮತ್ತು ಜೀರಿಗೆ ಆಗಿರೋ ಮತ್ತು ಬೆಳ್ಳುಳ್ಳಿ ಆಗಿರೋ ಪರಿಮಳ ಎಲ್ಲ ಇದಕ್ಕೆ ಬಂದು ಭಾಳ ಟೇಸ್ಟ್ ಆಗ್ತೈತಿ. ಎಂಥ ಆರಾಮಿಲ್ದರ್ಗು, ಜ್ವರ ಬಂದವ್ರಿಗೂ ಅಥವಾ ಎಂಥ ರೊಟ್ಟಿ ತಿನ್ಲಿಲ್ದರ್ಗು ಕೂಡ ಭಾಳ ರುಚಿ ಬಂದು ರೊಟ್ಟಿ ತಿಂದ್ಬಿಡ್ತಾರೆ. ನೀವು ಈ ಥರ ಪಲ್ಯ ಎಲ್ಲ ಮಾಡಿದಾಗ ಈ ಥರ ಒಂದೊಂದು ಪೇಸ್ಟ್ ಮಾಡ್ಕೊಂಡು ಮಾಡಿ ಪಲ್ಯ ಮಾಡಿದ್ರೆ ಅದ್ರ ರುಚಿನೇ ಬೇರೆ. ಟ್ರೈ ಮಾಡಿ ನೋಡಿರಿ. ಹಂಗೆ ನಾನು ಟ್ರೈ ಮಾಡಿದ್ಮೇಲೆ ಕಮೆಂಟು ಮಾಡಿರಿ. ಹಂಗೆ ಇಷ್ಟಕ್ಕೆಲ್ಲ ಇದು ಚೆನ್ನಾಗಿ ಆಗ್ಬೇಕಂತಂದ್ರೆ, ಕಂಪು ಕೊಡ್ಬೇಕಂದ್ರೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದನ್ನು ಪೇಸ್ಟ್ ಮಾಡ್ಕೋಬೇಕು. ನೋಡಿರಿ, ಈಗ ಇದು ಚೆನ್ನಾಗಿ ಫ್ರೈ ಆಗ್ಯಾವು. ಇದನ್ನು ನಾನು ತೆಗೆದು ಹಿಡ್ಕೊಂಡು ಇನ್ನೊಂದು ಸಲ ಇದ್ದಾವಲ್ಲ ಅವನ್ನೂ ಹಾಕಿ ಅದರಲ್ಲಿ ಫ್ರೈ ಮಾಡ್ಕೋತೀನಿ. ಅಂದ್ರೆ ಒಂದೇ ಸಲಕ್ಕೆ ಜಾಸ್ತಿ ಆಗಿಬಿಟ್ರೆ ಸರಿ ಹುರಿಯಂಗಿಲ್ಲ ಮತ್ತು ಆ ಕಡೆ ಈ ಕಡೆ ಚೆಲ್ಲಿ ಬಿಡ್ತಾವೆ ಅಂತಂದೇಳಿ ನಾನು ಎರಡು ಭಾಗ ಮಾಡಿಕೊಂಡೆ. ಇದನ್ನು ಈಗ ಒಂದು ಭಾಗ ತೆಗೆದು ಹಿಡ್ಕೊಂಡು ನಾನು ಇನ್ನೊಂದು ಭಾಗನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಉಳಿದಿರೋ ಸಿಪ್ಪೆ ಅವರೆಕಾಯಿ ಹುರ್ಕೊನೋ ಅಷ್ಟೊತ್ತಿಗೆ ಟೈಮ್ ಯಾಕಪ್ಪ ವೇಸ್ಟ್ ಮಾಡೋದು, ಈ ಕಡೆ ಈರುಳ್ಳಿ ಹೆಚ್ಕೊಂಬಿಟ್ರೆ ಆ ಕಡೆ ಒಂದೆರಡು ಸಲ ಕೈ ಆಡಿಸ್ಕೊತ ಫ್ರೈ ಮಾಡ್ಕೊತ ಇದ್ರೆ ಈ ಕಡೆ ಈರುಳ್ಳಿನೂ ಹೆಚ್ಕೊಂಬಿಡ್ಬೋದು ಅಂತಂದೇಳಿ ನಾನು ಹಿಂಗೆ ಈ ಕಡೆ ಈರುಳ್ಳಿನೂ ಹೆಚ್ಕೋತಾ ಇದ್ದೆ. ಇದು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಒಗ್ಗರಣೆ ಕೊಟ್ಬಿಟ್ರೆ ಇದಕ್ಕೆ ಅದು ಪಲ್ಯ ರೆಡಿ ನೋಡ್ರಿ. ಆದ್ರೆ ಸಿಂಪಲ್ಲೇ ಇರ್ತಾವೆ ಪಲ್ಯಗಳು, ಬಟ್ ಟೇಸ್ಟ್ ಹೆಂಗೆ ಮಾಡೋದು ಅಂತ ಗೊತ್ತಿರಂಗಿಲ್ಲ, ಹೆಂಗೆ ಬಾಯಿ ತುಂಬ ಟೇಸ್ಟ್ ಬರಬೇಕು ಅಂತಂದೇಳಿ. ಅದಕ್ಕೆ ಈ ಥರದೊಂದು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡು ಹಾಕೊಂಬಿಟ್ರೆ ಕರಿಬೇವು ಕೊತ್ತಂಬರಿ ಪ್ರತಿಯೊಂದೂ ಬಂದಿರ್ತದಲ್ಲ, ಮತ್ತು ಅದರಲ್ಲೆಲ್ಲೋ ಕರಿಬೇವು ಕೊತ್ತಂಬರಿ ಎಲ್ಲವೂ ಜೀರಿಗೆ ವಿಟಮಿನ್ಸ್ನು ಕೂಡ ಸಿಗ್ತಾವೆ. ಹಾಗಾಗಿ ಈ ಥರದೊಂದು ಪೇಸ್ಟ್ ಮಾಡ್ಕೊಂಡ್ರೆ ಕಾಯಿಪಲ್ಯ ರುಚಿ ಬರ್ತವೆ ನೋಡ್ರಿ. ಮತ್ತು ರೊಟ್ಟಿ ತಿನ್ಲಾರ ತಿಂತಾರಂತ ಆವಾಗಲೇ ಹೇಳಿದೆ ನಾನು. ಮತ್ತು ರೊಟ್ಟಿಗೆಲ್ಲ ಕಾಯಿಪಲ್ಯ ನಾವು ಈ ಥರ ಮಾಡಿದ್ರನ ಭಾಳ ರುಚಿ ಮತ್ತು ವೆರೈಟಿ ಪಲ್ಯ ಮಾಡ್ಕೊಂಡು ಮಾಡ್ಕೊಂಡು ತಿನ್ನೋದ್ರಾಗ ಈ ಪಲ್ಯ ಯಾವಾಗ ಮಾಡ್ಕೊಂಡು ತಿನ್ನೋದಪ್ಪ, ಈ ಪಲ್ಯ ಯಾವಾಗ ಮಾಡ್ಕೊಂಡು ತಿನ್ನೋದಪ್ಪ ಅಂತ ಅನಿಸ್ತಿರ್ತೈತಿ. ಅಷ್ಟು ಚೆನ್ನಾಗಿ ಟೇಸ್ಟ್. ಉಳಿದಿರೋ ಭಾಗನೂ ಎಲ್ಲ ಫ್ರೈ ಆದವು. ಅದನ್ನು ಹಂಚನ್ನು ನಾನು ಆ ಕಡೆ ಎತ್ತಿಟ್ಕೊಂಡು ಇಲ್ಲೊಂದು ಬಾಳ್ಗೆ ಇಟ್ಕೊಂಬಿಟ್ಟು ಅದಕ್ಕೆ ಇಲ್ಲಿ 1.5 ಸ್ಪೂನಷ್ಟು ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು ಎಣ್ಣೆ ಕಾಯಿ ಅಷ್ಟೊತ್ತಿಗೆ ನಾನು ಸಾಸಿವೆ ಮತ್ತು ಜೀರಿಗೆ ಒಗ್ಗರಣೆ ಕೊಡ್ಕೋಬೇಕು. ಈಗ ಸಾಸಿವೆ ಜೀರಿಗೆ ಚಟಪಟ ಅಂದ ತಕ್ಷಣ ಈರುಳ್ಳಿ ಹಾಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಬಾಡ್ಸೋಣ. ಹಸಿಮೆಣ್ಸಿನ್ಕಾಯ್ದು ಹಸಿ ವಾಸನೆ ಎಲ್ಲ ಹೋಗ್ಬೇಕದು. ಇದು ಈರುಳ್ಳಿನೂ ಕೂಡ ಹಸಿ ವಾಸನೆ ಹೋದ್ಮೇಲೆ ಸ್ವಲ್ಪ ಹಸಿಮೆಣ್ಸಿನ್ಕಾಯ್ದು ಪೇಸ್ಟ್ ಹಾಕ್ಕೊಂಡ್ರೆ ಎರಡೂ ಚೆನ್ನಾಗಿ ಎಣ್ಣೆಲಿ ಫ್ರೈ ಆದ್ರೆ ಪಲ್ಯ ಟೇಸ್ಟ್ ಬರ್ತೈತಿ, ಇಲ್ಲಾಂದ್ರೆ ಹಸಗ ಹಸಗ ಆಗ್ತೈತಿ. ಮತ್ತು ಅವನ್ನ ಸಿಪ್ಪೆ ಅವರೆಕಾಯಿನೂ ಕೂಡ ಚೆನ್ನಾಗಿ ಹುರ್ಕೊಂಡಿದ್ದೇವಲ್ಲ, ಮತ್ತು ಭಾಳ ಹೊತ್ತೇನು ಬೇಯಿಸ್ಬೇಕಾಗಿಲ್ಲ. ಇದು ಚೆನ್ನಾಗಿ ಒಂದು ಸ್ವಲ್ಪ ಹಸಿ ವಾಸನೆ ಹೋಗಿ ಫ್ರೈ ಆಯ್ತು ಅಂತಂದ್ರೆ ಅವನ್ನ ಹಸಿ ಸಿಪ್ಪೆ ಅವರೆಕಾಯಿನ ಇದ್ರಲ್ಲಿ ಹಾಕ್ಕೊಂಡ್ಬಿಡ್ಬೋದು. ಈಗ ನಾನು ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಇದಕ್ಕೆ ಹಾಕ್ಕೊಂಡು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಎಣ್ಣೆಲಿನ ಬಾಡಿಸ್ಬಿಡ್ತೀನಿ. ಇದನ್ನು ಇದು ಇವಾಗ ಏನು ನೀರು ಗೀರು ಏನು ಹಾಕ್ಕೊಳ್ದನ ಮಾಡ್ಬೇಕು ಇವನ್ನೆಲ್ಲ ಪಲ್ಯಗಳನ್ನ. ಕೆಲವೊಂದು ನಾನು ಬೀನ್ಸ್ ಮತ್ತು ಚವಳಿಕಾಯಿ ಅವನ್ನೆಲ್ಲನೂ ಕೂಡ ಎಣ್ಣೆಲೇ ಬಾಡಿಸ್ಬಿಡ್ತೀನಿ ಫಸ್ಟಿಗೆ. ಫ್ರೈ ಮಾಡ್ಕೊಂಡಿರ್ತಾವಲ್ಲ ಹೇಗಿದ್ರು ಎಣ್ಣೆ ಹಚ್ಚಿ, ಆಮೇಲೆ ಬೇಕಂದ್ರೆ ನೀರು ಹಾಕ್ಕೋಬೇಕು, ಇಲ್ಲ ಅಂದ್ರೆ ನೀರು ಹಾಕ್ಕೊಳ್ಳೋದಿದ್ರೂ ಸಾಕು. ಹೀರೆಕಾಯಿ ಅಂದ್ರೂ ಅದರಲ್ಲಿರೋ ನೀರಲ್ಲಿರೋ ಅದು ಹೀರೆಕಾಯಿಲಿರೋದು ನೀರಿನ ಅಂಶ ಬಿಟ್ಬಿಡ್ತೈತಿ, ಅದಕ್ಕಂದ್ರೆ ನೀರು ಬೇಕಾಗಂಗೆ ಇಲ್ಲ. ಇಲ್ಲಿ ನೋಡಿಕೊಂಡು ಪೇಸ್ಟ್ ಹಾಕ್ಕೊಳ್ರಿ. ನಾನು ಇಲ್ಲಿ ಭಾಳ ಆಗಿಬಿಟ್ಟಿತ್ತು, ಅದಕ್ಕೆ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಎತ್ತಿಡ್ತಾ ಇದ್ದೀನಿ. ಈಗ ಅವರೆಕಾಯಿನೂ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಅದಕ್ಕೆ ಮಿಕ್ಸ್ ಮಾಡ್ತೀನಿ. ನೀವೇ ನಿಮಗೆ ಗೊತ್ತಿರ್ಬೋದು ಮಾಡಿದವರಿಗೆಲ್ಲ, ನೀವೆಲ್ಲ ಹೇಗೆ ಮಾಡಿದಿರಿ, ಇದು ಈ ಥರ ಮಾಡಿದಿರಲ್ಲ, ಇದು ಈ ಥರ ಅಲ್ಲ ಅಂತಂದೇಳಿ ಕಮೆಂಟ್ ಮೂಲಕ ತಿಳಿಸ್ಬೋದು. ಬಟ್ ಗೊತ್ತಿಲ್ಲದರಿಗೆ ಹೆಲ್ಪ್ ಆಗಿದ್ದರೆ ಅವರು ಕೂಡ ಚೆನ್ನಾಗಿದೆ ಅಂತಂದೇಳಿ ಕಮೆಂಟ್ ಮೂಲಕ ನೀವು ತಿಳಿಸ್ಬೋದು. ಯಾರಿಗಾದ್ರೂ ಹೆಲ್ಪ್ ಆಗಲಿಲ್ಲ ಅಂತಂದೇಳಿ ನಾನು ತೋರಿಸ್ತಾ ಇರೋದು. ಗೊತ್ತಿದ್ದರೂ ನನಗೆ ನಾನು ಮಾಡಿದ್ದು ರಾಂಗ್ ಇದೆಯೋ ಅಥವಾ ಚೆನ್ನಾಗಿ ಕರೆಕ್ಟ್ ಮಾಡಿದ್ದೀನೋ ಅಂತಂದೇಳಿ ತಿಳಿಸಿ. ಹಾಗೆ ಇಲ್ಲಿ ನಾನು ಹೇಳ್ತಾ ಇರ್ತೇನಲ್ಲ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಗುರಳ್ ಪುಡಿ ಇಲ್ಲದೆ ಪಲ್ಯ ಇಲ್ಲ ಅಂತಂದೇಳಿ. ಲಾಸ್ಟಿಗೆ ನಾನಿಲ್ಲಿ ಗುರಳ್ ಪುಡಿ ಹಾಕ್ತಿದ್ದೀನಿ. ನೀವೇ ಬೇಕಂದರೆ ಕೊಬ್ಬರಿ ತುರಿ ಎಲ್ಲ ಹಾಕ್ಕೋಬೋದು. ಬೇಡಪ್ಪ ಏನೂ ಬೇಡ ಅಂತಂದರೆ ಏನೂ ಹಾಕ್ದೇ ಹಂಗೆ ಪಲ್ಯ ಕೈಯಾಡ್ಬಿಟ್ಟು ಹಾಗೆ ಬಡಿಸ್ಕೊಂಡು ಊಟ ಮಾಡ್ಬೋದು. ನಾನಿಲ್ಲಿ ನಮಗೆಲ್ಲ ಕೊಬ್ಬರಿ ಎಲ್ಲ ನಾವು ಹಾಕಂಗಿಲ್ಲ ಜಾಸ್ತಿ, ಅದಕ್ಕೆ ನಾನಿಲ್ಲಿ ಗುರಳ್ ಪುಡಿನ ಹಾಕೊಂಡ್ಬಿಟ್ಟು ಮಿಕ್ಸ್ ಕೊಟ್ಟು, ಇದು ಬೇಕಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ರಿ. ನಾನು ಏನೂ ಹಾಕಲ್ಲ ಆ್ಯಕ್ಚುಲಿ, ನೀರು ಇದರಲ್ಲಿ ಒಗ್ಗರಣೆಲೇ ಇಷ್ಟೇ ಮಾಡ್ಕೊಂಡಿರ್ತೇನೆ, ಬಂದ್ ಮಾಡಿಬಿಟ್ಟೆ ನಾನು. ಇವಾಗ ಮುಚ್ಚಿಟ್ಬಿಟ್ರೆ ಇದು ರೊಟ್ಟಿ ಚಪಾತಿ ಜೊತೆಗೆಲ್ಲ ಭಾಳ ಚೆನ್ನಾಗಿರ್ತೈತಿ. ಸೈಡ್ ಡಿಶ್ ಆಗಿ ಉಣ್ಣೋ ಅಭ್ಯಾಸ ಇತ್ತಂದ್ರೆ ಅನ್ನ ಜೊತೆಗೂ ಭಾಳ ಚೆನ್ನಾಗಿರ್ತೈತಿ.
ನೋಡಿರಿ, ನೀವು ಒಂದ್ಸಲ ಟ್ರೈ ಮಾಡಿರಿ. ಮಾಡಿಕೊಂಡು ಹೇಗಿತ್ತು ಅಂತಂದು ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆತು ಅಂತಂದರೆ.